ಮೂವತ್ತಾರು ನೂರ ಮೂವತ್ತಾರು ಸೀಟನ್ನು ಗೆದ್ದಿದ್ದೀರಿ. ಇದು ವಿಧಾನಸಭೆಗಾಯಿತು. ನಾವೀಗಾಗಲೇ ರಾಜೇಂದ್ರ ಸರ್ ಕೂಡ ಹೇಳ್ತಿದ್ರು, ಲೋಕಸಭೆ ಚುನಾವಣೆ ವಿಧಾನಸಭೆ ಚುನಾವಣೆ ಕೂಡ ಬೇರೆ ಬೇರೆ ಪ್ರತ್ಯೇಕವಾಗಿ ಬರುತ್ತೆ, ಅದಕ್ಕೆ ಇದಕ್ಕೆ ಹೋಲ್ಸೋಕ್ಕಾಗಲ್ಲ, ಅದು ಬೇರೆ. ಇದನ್ನು ರಾಷ್ಟ್ರ ಮಟ್ಟದಲ್ಲಿ ಆಲೋಚನೆ ಮಾಡಿ ಅಲ್ಲಿ ಯಾರು ಪ್ರಧಾನಿ ಆಗಬೇಕು ಅಥವಾ ಅಲ್ಲಿ ಯಾವ ಸರ್ಕಾರ ಇರಬೇಕು, ನಮಗೆ ಆಡಳಿತ ಒಳ್ಳೇದು ಬೇಕು, ಅದು ನೋಡಿ ಹಾಕ್ತಾರೆ ಅಂತ ಓಟ್. ಈಗ ಈ ಬಾರಿ ನೀವು ನೂರ ಗ್ಯಾರಂಟಿಗಳನ್ನೇ ಇಟ್ಕೊಂಡು ಹೋಗ್ತೀರೋ ಅಥವಾ ನೂರ ಮೂವತ್ತಾರು ಸೀಟನ್ನ ಆ ಆ ಒಂದು ಭರವಸೆ ಏನಿದೆಯಲ್ಲ ನಿಮಗೆ, ಆತ್ಮಸ್ಥೈರ್ಯ, ನೂರ ಮೂವತ್ತಾರು ಬಂದಿದೆ, ಈ ಸಲ ನಾವು ಕೂಡ ಜಾಸ್ತಿ ಗೆಲ್ತೀವಿ ಅನ್ನುವಂಥದ್ದು, ಅದನ್ನೇ ಇಟ್ಕೊಂಡು ಹೋಗ್ತಾ ಇದ್ದೀರೋ ಹೇಗೆ? ಯಾಕಂದರೆ ಅಮಿತ್ ಶಾ ಅವರು ಈಗಾಗಲೇ ನಿನ್ನೆ ಬಂದು ಒಂದಷ್ಟು ಪ್ಲಾನ್ಗಳನ್ನು ಸ್ಟ್ರಾಟಜಿಗಳನ್ನು ಮಾಡಿದ್ದಾರೆ. ಹಳೆ ಮೈಸೂರು ಭಾಗ ಅದರಲ್ಲೂ ಕೂಡ ಪ್ರಮುಖವಾಗಿ, ನಿಮಗೂ ಕೂಡ ಪ್ರಮುಖವಾಗಿರೋದೇ ಹಳೆ ಮೈಸೂರು ಭಾಗನೇ.
ನೋಡಿ ಹರೀಶ್, ಮೊದಲನೇದಾಗಿ ಒಂದು ವಿಚಾರವನ್ನು ಹೇಳ್ತೇನೆ. ಏನು ಇವತ್ತು ಬಿಜೆಪಿ ಮತ್ತು ಜೆ ಡಿ ಎಸ್ ಅವರು ಒಂದು ಸಮ್ಮಿಶ್ರವನ್ನು ಮಾಡ್ಕೊಂಡಿದ್ದಾರೆ. ಈ ಸಮ್ಮಿಶ್ರದ ಕ್ಲಿಯರ್ ಇಂಡಿಕೇಶನ್ ಏನಿದೆ ಅಂತ ಹೇಳಿದ್ರೆ, ಬಿಜೆಪಿಯವರು ಇಂಡಿಪೆಂಡೆಂಟ್ ಆಗಿ ತಾವೇನು ಗೆದ್ದಿದಂತ ಇಪ್ಪತ್ತಾರು ಸ್ಥಾನಗಳನ್ನ ಅವರು ಉಳಿಸ್ಕೊಳ್ಳೋದಾಗಿದ್ದಿದ್ರೆ ಅವರು ಜೆ ಡಿ ಎಸ್ ಜೊತೆ ಹೋಗ್ತಾ ಇರಲಿಲ್ಲ. ಅಂದ್ರೆ ಅವರ ವರ್ಚಸ್ಸು ಕುಂದಿದೆ ಮತ್ತೆ ಬಿಜೆಪಿಯ ವರ್ಚಸ್ಸು ಕುಂದಿದೆ ಅಂತ ಹೇಳಿ ನಾವು ಅರ್ಥ ಮಾಡ್ಕೊಳ್ಳೋದು ಮೊದಲನೇ ಪಾಯಿಂಟ್. ಸೊ ಎರಡನೇ ಪಾಯಿಂಟ್, ನಾವು ಏನು ತಾವು ಹೇಳ್ತಾ ಇದ್ರಿ ಏನು ಏನು ಗ್ಯಾರಂಟಿಗಳು ಅಂತ ಹೇಳಿ, ಗ್ಯಾರಂಟಿಗಳ ಬಗ್ಗೆ ಮಾತಾಡ್ತಾ ಇದ್ರಿ.
ಗ್ಯಾರಂಟಿ
ಗ್ಯಾರಂಟಿಗಳು ನೋಡಿ, ನಮ್ಮ ಗ್ಯಾರಂಟಿಗಳಿಂದನೇ ಇವತ್ತು ನಮ್ಮ ಸರ್ಕಾರ ಬಂದಿದೆ ಅಂತ ನಾನು ಹೇಳೋದಿಲ್ಲ. ಓಕೆ, ಗ್ಯಾರಂಟಿಗಳೇ ನಿಜವಾಗ್ಲೂ ಆಗಿದ್ದಿದ್ರೆ ಅಥವಾ ಗ್ಯಾರಂಟಿನೇ ನೋಡಿ ರಾಜ್ಯ ಜನತೆ ಓಟ್ ಹಾಕೋದಾಗಿದ್ದಿದ್ರೆ, ಸೊ ಜೆ ಡಿ ಎಸ್ನವರು ಪಂಚರತ್ನಗಳನ್ನು ಕೊಟ್ಟಿದ್ರು, ಬಿಜೆಪಿ ಅವರು ಗ್ಯಾಸ್ ಸಿಲಿಂಡ್ರು, ಅಕ್ಕಿ, ಏನೋ ಏನೇನೋ ಏನೋ ಹಾಲನ್ನೆಲ್ಲ ಪ್ರತಿಯೊಬ್ಬರಿಗೂ, ಹೌದು, ಏನೋ ಇದ್ರ ಏನು ಅಲ್ಲ ಅಲ್ಲ ಹಾಲು ಮತ್ತೆ ಇದನ್ನ ಯಾವುದು ಮಿಲ್ಲೆಟ್ಸ್ಗಳನ್ನ ಕೊಟ್ಟಿದ್ರು.
ಹಾಲು ಹಾಲು ಹೌದು.
ಪ್ರತಿ ಐದೈದು ಕೆಜಿ ಪ್ರತಿ ಕುಟುಂಬಕ್ಕೆ ಮಿಲ್ಲೆಟ್ಸ್ಗಳನ್ನ ಕೊಟ್ಟಿದ್ರು. ಸೊ ಹಾಗಾಗಿ ಏನು ಅನ್ನ, ಸಿಹಿ ಏನು ಸಿಹಿ ಧಾನ್ಯ, ಸಿರಿಧಾನ್ಯ, ಸಿರಿ ಅನ್ನ ಅಂತ ಏನ್ ಹೇಳ್ತಾರೆ ಅದನ್ನ ಕೊಡ್ತಿದ್ರು. ಅದನ್ನ ನಂಬಿ ಜನಗಳು ಓಟ್ ಹಾಕಿಲ್ಲ ಅಂತ ಹೇಳಿದ್ರೆ ಸಿ ಅಂದ್ರೆ ಗ್ಯಾರಂಟಿಗೋಸ್ಕರನೇ ಓಟ್ ಹಾಕಿರ್ತಕ್ಕಂಥ ಒಂದು ನೂರ ಮೂವತ್ತಾರು ಸ್ಥಾನಗಳಲ್ಲ. ಸೊ ಕಾಂಗ್ರೆಸ್ ಪಕ್ಷಕ್ಕೆ ಯಾಕೆ ಓಟ್ ಹಾಕಿದ್ದಾರೆ ಅಂತಂದ್ರೆ, ಈ ದೇಶದಲ್ಲಿ, ಈ ರಾಜ್ಯದಲ್ಲಿ ಕಾಂಗ್ರೆಸ್ ಪಕ್ಷ ಮಾತ್ರ ಒಂದು ಸಮೃದ್ಧವಾದಂತ ಸರ್ವ ಜನಾಂಗದ ಶಾಂತಿಯ ತೋಟವನ್ನ ಕಟ್ಟಕ್ ಸಾಧ್ಯ ಅಂತ ಹೇಳಿ ಕರ್ನಾಟಕದ ಜನತೆ ನಮಗೆ ನೂರ ಮೂವತ್ತಾರು ಸ್ಥಾನಗಳನ್ನ ಕೊಟ್ಟಿದ್ದಾರೆ.
ಈ ಸರ್ಕಾರ ಬಂದಾಗ ನೀವು ಎಲ್ಲರೂ ಕೂಡ ಹೇಳ್ಕೊಂಡ್ ಬಂದಿದ್ದು ಗ್ಯಾರಂಟಿಯಿಂದಲೇ ಸರ್ಕಾರ ಬಂತು ಅಂತ ಹೇಳ್ಕೊಂಡ್ ಬಂದ್ರಿ.
ಇವ್ರು ಮಾತ್ರ ಉಲ್ಟಾ ಹೇಳೋದು.
ಇವತ್ತು ಉಲ್ಟಾ ಹೇಳ್ತಾ
ಸಿ ನೋಡಿ ಹರೀಶ್,
ಇಲ್ಲಿ ಬಂದು
ಇದ್ದೀರಿ ನೀವು, ಗ್ಯಾರಂಟಿಯಿಂದ ನಮ್ಮ ಮತ ಹಾಕಿಲ್ಲ ಜನ ಅಂತ ಹೇಳ್ತಾ ಇದ್ದೀರಿ
ದಯವಿಟ್ಟು ಹರೀಶ್ ಅಲ್ಲ
ಅಲ್ಲ,
ನೀವು.
ಒಂದ್ ನಿಮಿಷ, ದಯವಿಟ್ಟು ನನಗೆ ಮಾತಾಡೋದಕ್ಕೆ ಅವಕಾಶ
ಸಿಗ್ನೇಚರ್ ಮಾಡಿ ಕೊಟ್ರು ಸಿಎಂ ಮತ್ತೆ ಡಿ ಸಿ ಎಂ ಅವರು
ಇರಿ ಇರಿ
ಕೊಡಂಗಿದ್ರೆ ದಯವಿಟ್ಟು ಕೊಡಿ.
ಸಿಗ್ನೇಚರ್
ಇರಿ ಇರಿ ಇರಿ
ಇಲ್ಲ
ಮಾಡಿ ಕೊಟ್ರು.
ಶಾಂತಿ ಶೆಟ್ಟಿ ಅವರೇ, ನೀವು ನೀವು ಮಾತಾಡಿ ಮಾತಾಡಿ.
ಒಂದ್ ನಿಮಿಷ, ಇಲ್ಲ ಅಂದ್ರೆ ನೀವೇ ಮಾತಾಡೋದಾದ್ರೆ ದಯವಿಟ್ಟು ನಾನು ಮತ್ತೆ ದಯವಿಟ್ಟು ಅಲ್ಲ ನೀವ್ ನೀವು ಪ್ರಶ್ನೆ ಕೇಳಿದಿರಿ, ಒಂದ್ ನಿಮಿಷ, ನಾನು ಮಧ್ಯದಲ್ಲಿ ಯಾವಾಗಲೂ ಮಾತಾಡಿಲ್ಲ ಪ್ಲೀಸ್.
ಅಲ್ಲ ಹೇಳಿದೆ ನೀವು ಕೇಳಿದ್ದಕ್ಕೆ ಹೌದು, ಆಯ್ತಾಯ್ತು, ನೀವು ಹೇಳಿ, ನೀವು ನೀವು ಹೇಳಿದ್ದಕ್ಕೆ ಹೇಳಿದೆ, ಗ್ಯಾರಂಟಿಯಿಂದ ಅಲ್ಲ
ಸೊ ಹಾಗಾಗಿ ಒಂದ್ ನಿಮಿಷ,
ನಾವ್ ಯಾರು
ಅಂತಂದ್ರಲ್ಲ ನೀವು.
ನೋ ನಾನು ಹೇಳ್ತಾ ಇರೋದು
ಮಾತಾಡಿಲ್ಲಪ್ಪ, ಮಧ್ಯ ಅವ್ರ ಕ್ವಶನ್ ಕೇಳ್ತಾ
ಹಾ
ಗ್ಯಾರಂಟಿ ಒಂದರಿಂದನೇ ಅಲ್ಲ ಹರೀಶ್, ಒಂದ್
ಇರೋದು.
ಹಾ
ನಿಮಿಷ ನೋಡಿ, ಕರ್ನಾಟಕದ ಜನತೆ ನೂರ ಮೂವತ್ತಾರು ಸ್ಥಾನಗಳನ್ನ ನಮಗೆ ಕೊಟ್ಟಿದ್ದಾರೆ ಅಂತ ಹೇಳಿದ್ರೆ, ಕಾಂಗ್ರೆಸ್ ಸರ್ಕಾರ ಮಾತ್ರ ಸಾವಿರದ ಒಂಬೈನೂರ ತೊಂಬತ್ನಾಲ್ಕರ ನಂತರ ಒಂದು ಸಮೃದ್ಧವಾದಂಥ ಸರ್ಕಾರ, ಒಂದು ಇಂಡಿಪೆಂಡೆಂಟ್ ಸರ್ಕಾರವನ್ನ ಕೊಟ್ಟ ಕೊಡೋದಕ್ಕೆ ಕಾಂಗ್ರೆಸ್ ಸರ್ಕಾರ ಮಾತ್ರ ಸಾಧ್ಯ.
ಓಕೆ ಹಾ
ಇದು ಎರಡನೇ ಬಾರಿ ಕೊಟ್ಟಿದೆ ಅಂತ ಹೇಳಿ ರಾಜ್ಯ ಜನತೆ ಗೊತ್ತು, ಹಾಗಾಗಿ ಕೊಟ್ಟಿದ್ದಾರೆ.
ನಾವು ಕೊಟ್ಟಿದ್ದಂತ ಭರವಸೆಗಳನ್ನ ರಾಜ್ಯ ಜನತೆ ಆಲ್ರೆಡಿ ನೋಡಿದ್ದಾರೆ. ನಾವು ಕೊಟ್ಟಂತ ಭರವಸೆ ಭರವಸೆಗಳನ್ನ ಜನಗಳ ಜನತೆ ಉಳಿಸ್ಕೊಡ್ತಾರೆ ಅಂತ ಹೇಳಿ. ಇನ್ ನಿಜವಾಗ್ಲೂ ಗ್ಯಾರಂಟಿನೇ ಅಂತ ಹೇಳಿದ್ರೆ ಗ್ಯಾರಂಟಿ ಇವ್ರಿಗೂ ಇವ್ರು ಕೇಳಿದ್ರು ಇವ್ರಿಗೆ ಕೊಡ್ಬೇಕಾಗಿತ್ತು. ಇವ್ರಿಗೆ ಹತ್ತೊಂಬತ್ತು ಕೊಟ್ಟು ಇವ್ರಿಗೆ ಅರವತ್ತು ಕೊಟ್ಟಿದ್ದಾರೆ ಅಂತಂದ್ರೆ ಇವರ ಗ್ಯಾರಂಟಿಗಳಂತಂದ್ರೆ ಇವರ ಗ್ಯಾರಂಟಿನ ಜನ ನಂಬಿಲ್ಲ ಅಂತ ಹೇಳಿ ಅರ್ಥ ಮಾಡ್ಕೊಳ್ಬೇಕಾಗ್ತದೆ.
ಓಕೆ,
ಇನ್ನು ಮೂರನೇ ಸ್ಥಾನ, ದಯವಿಟ್ಟು ಮೂರನೇ ಸ್ಥಾನ. ಈಗ ಮಾತೆತ್ತಿದ್ರೆ ಬಿಜೆಪಿ ಅವರು ಮಹಾ ವಿರೋಧ ಪಕ್ಷದವರು ಕಾ ಇದು ದೇಶ ಏನು ಪಾಕಿಸ್ತಾನ ಅಲ್ಲ ಶ್ರೀಲಂಕಾ ಅಂತಲ್ಲ. ಸೊ ಅವರ ಯೋಗ್ಯತೆನೇ ಅಷ್ಟು. ಏನು ಅಂತಂದ್ರೆ ಮಾನ್ಯ ನರೇಂದ್ರ ಮೋದಿ ಅವರ ಸಾಮರ್ಥ್ಯ, ನಾನು ಮಾನ್ಯ ನರೇಂದ್ರ ಮೋದಿ ಅವರ ಡೆವಲಪ್ಮೆಂಟು ಯಾವಾಗ್ಲೂ ಅವರು ಕಂಪೇರ್ ಮಾಡೋದು ಬಾಂಗ್ಲಾದೇಶ, ಪಾಕಿಸ್ತಾನ ಮತ್ತೆ ಶ್ರೀಲಂಕಾಗೆ ಹೊರತು ಯು ಪಿ ಎ ಸರ್ಕಾರದ ಅವಧಿಯಲ್ಲಿ ಕಾಂಗ್ರೆಸ್ ಯು ಪಿ ಎ ಸರ್ಕಾರ ಯಾವಾಗ್ಲೂ ದೊಡ್ಡ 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 ಎಕನಾಮಿಗಳಾದಂತ ಅಮೆರಿಕ, ಚೈನಾ, ಜಪಾನ್, ಜರ್ಮನಿ ಈ ದೇಶಗಳ ಜೊತೆ ಫೈಟ್ ಮಾಡ್ತಾ ಇತ್ತು.
ಈ
ಸೊ ಹಾಗಾಗಿ ಅವ್ರ ಅಂತ ಅವರ ದೊಡ್ಡ ಸಾಧನೆಗಳು ಮಾಡಿದ್ರೆ ಅಮೆರಿಕ ಜೊತೆ ಫೈಟ್ ಮಾಡ್ತಾ ಇದ್ರು, ಇಲ್ಲ ಚೈನಾ ಜೊತೆ ಫೈಟ್ ಮಾಡ್ತಾ ಇದ್ರು. ಅವ್ರ ಮಾತೆತ್ತಿದ್ರೆ ಇಂಡಿಯನ್ ಎಕನಾಮಿ ಹಾಳಾಗ್ಬಿಡುತ್ತೆ, ಪಾಕಿಸ್ತಾನ ಆಗುತ್ತೆ ಅಂತ ಹೇಳ್ತಾರೆ ಅಂತಂದ್ರೆ ಸೊ ಅವರ ಸಾಮರ್ಥ್ಯನೇ ಅಷ್ಟು ಈ ದೇಶದ ಜನತೆ ಮತ್ತು ಈ ರಾಜ್ಯದ ಜನತೆ
ಏನ್ ಮಾತಾಡ್ತಿದ್ದೀರಾ ಸರ್?
ಅದಕ್ಕೆ ನೀವು ಉತ್ತರ ಕೊಡಿ ಆಮೇಲೆ ಅಷ್ಟೇ.
ಅರ್ಥ ಮಾಡ್ಕೊಳ್ತಾರೆ.
ಅಲ್ಲ,
ಅವ್ರು ಅವ್ರು ಏನು ಹೇಳ್ತಾರೆ ಕೊಡ್ತಾರೆ.
ಓಕೆ, ಸೊ ಹಾಗಾಗಿ
ಮುಗೀತಲ್ಲ, ನಾನು ಉತ್ತರ ಕೊಡ್ತೀನಿ.
ಇರಿ ಇಲ್ಲ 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 ಮಾತಾಡಿ.
ಹಾಗಾಗಿ ಸೊ ಸೊ ಹಾಗಾಗಿ ಸೊ ಇವರ ಸಾಧನೆಗಳನ್ನ ತುಂಬಾ ಏನು ಬಿಂಬಿಸುವಂತ ಪ್ರಯತ್ನವನ್ನ ರಾಜ್ಯದ ಜನತೆ ತಿರಸ್ಕಾರ ಮಾಡ್ತಾರೆ.
ಹಾ,
ಇನ್ನು ಸಾಧನೆಗಳ ಬಗ್ಗೆ ಮಾತಾಡೋದಾದ್ರೆ ಯಾವ ಸಾಧನೆಗಳನ್ನು ಇವರು ಮಾಡಿದ್ದಾರೆ ಕಳೆದ ಹತ್ತು ವರ್ಷದಲ್ಲಿ? ನಿಮ್ಮ ಸಾಧನೆಗಳು ಯಾವುದು ಸ್ವಾಮಿ? ನೀವು ಮಾತೆತ್ತಿದ್ರೆ ಏನು ಆತ್ಮನಿರ್ಭರ ಭಾರತ ಮತ್ತೆ ಮೇಕ್ ಇನ್ ಇಂಡಿಯಾ ಅಂತ ಹೇಳ್ತಿದ್ದೀರಿ, ಮತ್ತೆ ಇವಾಗ ಪಿ ಎಲ್ I ಸ್ಕೀಮ್ಗಳು.
ರಘು ದೊಡ್ಡೇರಿ ಅವರೇ, ಅಲ್ಲ, ಬಿಜೆಪಿದ್ ಬಿಡಿ, ನೀವು.
ಒಂದ್ ನಿಮಿಷ, ನಾನು ಉತ್ತರ ಕೊಡ್ತೀನಿ, ಉತ್ತರ.